ಸರ್ಕಾರ ಅಮೃತ್ ಎರಡು ಯೋಜನೆಯಲ್ಲಿ ಸುಮಾರು ಹದಿನೆಂಟು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದು ಜಿ ಎಸ್ ಟಿ ಜಾಥಾ ಹದಿನಾಲ್ಕು ಕೋಟಿ ಐವತ್ತು ಲಕ್ಷ ರೂಪಾಯಿ ಅಂದರೆ ಸಾವಿರದ ನಾನ್ನೂರ ಐವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಬಂಗಾರಪೇಟೆ ನಗರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಬಾವಿಗಳಿಗೆ ಎರಗೋಳನ್ನ ಕುಡಿಯೋದಿರು ಕೊಡ್ತಕ್ಕಂಥ ಲೈನನ್ನು ಈ ಶಂಕುಸ್ಥಾಪನಾ ಸಮಾನದ ಆಸಿಯಿಂದಾಗಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಅವರೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ಚಂದ್ರವೇಣಿ ಮಂಜುನಾಥ್ ನಮ್ಮ ಸರ್ಕಾರ ಬಂದ ಮೇಲೆ ಗೌರ್ವಾಯಿತ ಸಿದ್ದರಾಮಯ್ಯರವರು ಎರಗೋಳು ಯೋಜನೆಯನ್ನು ಉದ್ಘಾಟನೆ ಮಾಡಿ ಬಹುಶಃ ಇತಿಹಾಸದಲ್ಲಿ ಬಂಗಾರಪೇಟೆ ಕೋಲಾರ ಮಾಲು ಜನರಿಗೆ ಎರಗೋಳ ನೀರನ್ನು ಕೊಡ್ತಕ್ಕಂಥ ಈ ಚಾಲನೆ ಕೊಡ್ತೀವಿ ಆ ಮುಂದುವರೆದ ಭಾಗವಾಗಿ ಇವತ್ತು ನಾವು ನಗರದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಮಾತ್ರ ನೀರು ಕೊಡ್ತಾ ಇದ್ದೀವಿ ಉಳಿದ ಭಾಗಗಳಿಗೆ ಕೊಡಲಿಕ್ಕೆ ನಮ್ಮಲ್ಲಿ ಲೈನು ಓವರ್ ಟ್ಯಾಂಕ್ ನೀಡುವ ಅದಕ್ಕೋಸ್ಕರ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆಯನ್ನು ಮಾಡಿ ಗೌರವ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವರನ್ನು ಸಿದ್ದರಾಮಯ್ಯವರನ್ನು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಪೈಪ್ ಸುರೇಶ್ ಅವರನ್ನು ಮನವಿ ಮಾಡಿ ಇವತ್ತು ನಮ್ಮ ನಗರಕ್ಕೆ ಏನೆಲ್ಲ ಕೊರತೆ ಇದೆ ಪೈಪ್ಲೈನ್ ಮಾಡಿಸ್ಲಿಕ್ಕೆ ಓವರ್ಟ್ಯಾಕ್ ಮಾಡಿಸ್ಲಿಕ್ಕೆ ಸುಮಾರು ಇವತ್ತು ಹದಿನೆಂಟು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಕಾಮಗಾರಿಯನ್ನು ಇವತ್ತು ಶಂಕುಸ್ಥಾಪನೆಯನ್ನು ಮಾಡಿದೆ ಇವತ್ತು ಒಟ್ಟಾರೆಯಾಗಿ ಕೋವಿ ನಗರದಲ್ಲಿ ಹದಿನೈದು ಲಕ್ಷ ಲೀಟರ್ ಸಾಮರ್ಥ್ಯದ ವಾಟರ್ ಟ್ಯಾಂಕ್ ಇದರೊಟ್ಟಿಗೆ ಸುಮಾರು ಐವತ್ತು ಕಿಲೋಮೀಟರ್ಗಳಷ್ಟು ಲೈನ್ ಐವತ್ತು ಕಿಲೋಮೀಟರ್ಗಳಷ್ಟು ಲೈನ್ ಆಮೇಲೆ ನಾಲ್ಕು ಸಾವಿರದ ಐನೂರು ಮನೆಗಳಿಗೆ ಇವತ್ತು ಕುಡಿಯುವುದು ಕಲೆಕ್ಷನನ್ನು ಬಸ್ತಾ ಇದರೊಟ್ಟಿಗೆ ಕೆಲವು ಕಡೆ ಸಂಪೂರ್ಣ ನಿರ್ಮಾಣ ಮಾಡತಕ್ಕಂಥ ಮುಖ್ಯ ಪೈಪ್ ಬದಲಾಯಿಸ್ತಕ್ಕಂಥದ್ದು ಇವೆಲ್ಲವೂ ಸೇರಿ ಮುಂದಿನ ಇಪ್ಪತ್ತು ವರ್ಷಗಳ ಒಂದು ಅಭಿವೃದ್ಧಿಯನ್ನು ಮನಸ್ಸಲ್ಲಿ ಇಟ್ಕೊಂಡು ಇಪ್ಪತ್ತು ವರ್ಷಗಳಲ್ಲಿ ಜನಸಂಖ್ಯೆ ನಮ್ಮ ಅಜ್ಬ ಪ್ರಕಾರ ಒಂದು ಜನಸಂಖ್ಯೆಗೆ ನಾವು ಐವತ್ತ ಎಪ್ಪತ್ತೈದು ಲಕ್ಷ ಅಂತ ನಾವು ಅದನ್ನು ಕ್ಯಾಲ್ಕುಟ್ ಮಾಡಿಕೊಂಡು ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಅನುಗುಣವಾಗಿ ಇವತ್ತು ಪೈಪ್ಲೈನ್ ಚೈನ್ ಮಾಡಿದ್ದೇವೆ ಅದೇ ರೀತಿಯಾಗಿ ಇವತ್ತು ಎಲ್ಲ ಮನೆಗಳು ಕೂಡ ಕಲೆಕ್ಷನ್ನ ಕೊಡುತ್ತೆ ನಮ್ಮ ಸದಸ್ಯರೆಲ್ಲ ಕೂಡ ಭಾಳ ದಿಸ್ಟಿದ್ದ ಸಹ ಕೆಲವರು ನೀರು ಇಲ್ಲ ಕೆಳಗಡೆ ಪೈಲು ಹೋಗ್ಬಿಟ್ಟಿದೆ ವಾರ್ಡ್ ಹದಿನೆಂಟರಲ್ಲಿ ಹಳೆ ಪೈಪು ಎಲ್ಲಿ ಹಳೆ ಪೈಪಿದೆ ಆ ಪೈಪನ್ನು ಸಂಪೂರ್ಣವಾಗಿ ಬದಲಾಯಿಸಿ ಹೊಸ ಪೈಪೈನ್ ಹಾಕ್ತೇವೆ ಒಟ್ಟಾರೆಯಾಗಿ ಇವತ್ತು ನಾಲ್ಕೂವರೆ ಸಾವಿರ ಮನೆಗಣಿಕ ಕನೆಕ್ಷನ್ ಕೊಟ್ಟು ಎರಗೋಳಿಲ್ಲ ಕೊಡ್ತಕ್ಕಂಥ ಯೋಜನೆಗೆ ಇವತ್ತು ನಾವು ಕಾಮಗಾರಿ ಶಾಲೆಗಳಿದ್ದೀವಿ ಈ ಒಂದು ಕೆಲಸ ಮಾಡೋ ಸಂದರ್ಭಗಳಲ್ಲಿ ಕೆಲವು ಮನೆ ಟ್ಯಾಪ್ಗಳು ಕಟ್ಟಾಗ್ಬಿಟ್ಟು ನಾವು ಒಂದು ಈಗಾಗಲೇ ವರ್ಷಭಾವತಿಯಿಂದ ಒಂದು ಕರ್ಬತಂಪು ಓಡಿಸ್ತೇವೆ ಆಮೇಲೆ ತಕ್ಷಣ ಬಂದ್ಬಿಟ್ಟು ಮನೆ ನೀರು ಇಲ್ಲ ಕಟ್ ಆಗಿಬಿಡ್ತು ದಯವಿಟ್ಟು ದುಡುತ್ತಾರೆ ಬೇಕು ಯಾಕಂದರೆ ಕೆಲಸ ಮಾಡುವಾಗ ಕೆಲವು ಪೈಪ್ಲೈನ್ ಕಟ್ಟಾಗ್ತವೆ ಕೆಲವು ಪೈಪ್ಲೈನ್ ಮನೆಗಳಲ್ಲಿಯೇ ಆ ಪೈಪ್ನಲ್ಲಿ ನೀರು ಮಿಶ್ರಣ ಆಗಿ ಮಣೆ ನೀರು ಬರ್ತದೆ ಆದಷ್ಟು ಜಾಗೃತೆಯಿಂದ ಮಾಡ್ತೇವೆ ಆದರೂ ಕೂಡ ಕೆಲಸ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಹೆಚ್ಚು ಮಾಡಿ ಕೂಡ ನಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಬಂಗಾಳಪಡೆ ನಾಗರಿಕ ಬಂಧುಗಳಲ್ಲಿ ಮನವೇನು ಮಾಡ್ತೇವೆ ನಿರ್ಮಯ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ